ಈ ದಿನ ನಾವು ಮಾಲಿ ಮಹಿಳೆಯರ ಒಂದು ಮರು ಸಮೀಕ್ಷೆಯನ್ನು ಅಂದ್ಕೊಂಡಿದ್ದೀವಿ ಇದಕ್ಕೆ ಎಲ್ಲ ನಮ್ಮ ಬಾಂಧವರು ಬಂದಿದ್ದಾರೆ ಮತ್ತು ಸಂಘ ಇದ್ರದ ಮುಖ್ಯಸ್ಥರು ಬಂದಿದ್ದಾರೆ ಅವರಿಗೆಲ್ಲ ಒಂದು ಸ್ವಾಗತ ದಯವಿಟ್ಟು ಒಂದು ರಿಕ್ವೆಸ್ಟ್ ತಮ್ಮಲ್ಲಿ ಮಾಡಿಕೊಳ್ಳೋದಂದ್ರೆ ಎಲ್ಲ ಮಹಿಳೆಯರು ಯಾರು ಬಿಟ್ಟು ಹೋಗೋದಂತೆ ನಮ್ಮ ಮಾಜಿ ವಿದಾಸಿಗೆ ಯಾರು ಬಿಟ್ಟು ಹೋಗಬಾರದು ಎಲ್ಲರೂ ಈ ಸರ್ವೆಯಲ್ಲಿ ಸಮೀಕ್ಷೆಯಲ್ಲಿ ಭಾಗವಹಿಸ್ರಿ ಇದು ನ ನವೆಂಬರ್ ಇಪ್ಪತ್ತೊಂದರ ತರ ಸಮೀಕ್ಷೆ ನಡೆಯುತ್ತೆ ಆಮೇಲೆ ನಾವು ಒಂದು ಗೇಟನ್ನು ಕೊಡ್ತಾ ಇದ್ದೀವಿ ಆರಾಮಾಗಿ ಬಂದು ತಾವು ಗೊತ್ತು ಈ ಸಿಡಿಪು ಕಚೇರಿ ಕೊಟ್ಟು ತಮ್ಮ ಎಲ್ಲ ಮಾಹಿತಿಯನ್ನು ತಾವು ಇದರಲ್ಲಿ ನೀಡಬೇಕಂತ ಮತ್ತು ಸಹಕಾರ ನೀಡಬೇಕಂತ ತಮ್ಮ ಎಲ್ಲರೇ ಥ್ಯಾಂಕ್ ಯು ಅದೇ ರೀತಿ ಏನು ಕರ್ನಾಟಕ ಸರ್ಕಾರವು ಹಿಂದೆ ಆರು ತಿಂಗಳದಿಂದ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯು ಏನು ಬೇವಗಾಸಿ ತಾಯಂದಿರ ಕುರಿತು ಒಂದು ಬೃಹತ್ ಪ್ರಮಾಣದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿರುವಂಥ ನಲವತ್ತಾರು ಸಾವಿರದ ಆರುನೂರು ಮಾಜಿ ದೇವದಾಸಿ ಮಹಿಳೆಯರಿಗೆ ಮೂಲಭೂತ ಹಕ್ಕು ಮತ್ತು ಅವರ ಆರ್ಥಿಕ ಸಬಲೀಕರಣಕ್ಕಾಗಿ ಏನೋ ಒಂದು ಹೋರಾಟ ಮಾಡಿ ಮನವಿಯನ್ನು ಸಲ್ಲಿಸಿದ್ದು ಆ ಪ್ರಕಾರವಾಗಿ ರಾಜ್ಯ ಸರ್ಕಾರವು ಈಗ ಮರು ಸಮೀಕ್ಷೆಯನ್ನು ಹಮ್ಮಿಕೊಂಡು ಮತ್ತು ದೇವದಾಸಿ ತಾಯಂದರಿಗೆ ಎರಡು ಸಾವಿರ ರೂಪಾಯಿ ಮಾಸಾಸನ ಇರುವುದನ್ನು ಐದು ಸಾವಿರ ರೂಪಾಯಿಗೆ ಏರಿಕೆಗೆ ಮತ್ತು ಅವರಿಗೆ ಕಡ್ಡಾಯವಾಗಿ ಪುನರ್ವಸತಿ ಯೋಜನೆ ಮತ್ತು ಅವರಿಗೆ ಎರಡು ಎಕರೆ ಭೂಮಿಯನ್ನು ಮಂಜೂರಾತಿ ನೀಡುವ ನಿಟ್ಟಿನಲ್ಲಿ ಏನು ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಾನ್ಯ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀಬಾಯಿ ಹೆಬ್ಬಾಳ್ಕರ್ ಕೂಡ ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಮತ್ತು ಗೌರವವನ್ನು ಸಲ್ಲಿಸುತ್ತೇವೆ ಅದೇ ರೀತಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಏನು ಈ ಮಾಜಿ ದೇವದಾಸಿಯರ ಮಹಿಳೆಯರ ಮರು ಸಮೀಕ್ಷೆ ಎರಡ್ ಸಾವಿರ ಇಪ್ಪತ್ತೈದು ಏನಿದೆಯಲ್ಲ ತಾವು ಸಮರ್ಪಕವಾಗಿ ಯಾವೊಬ್ಬ ಮಹಿಳೆಗೂ ಅನ್ಯಾಯವಾಗದಂತೆ ಮತ್ತು ಯಾರನ್ನು ಕೈ ಬಿಡದಂತೆ ಅವರಿಗೆ ಸಮೀಕ್ಷೆಯನ್ನು ನೀಡಿ ಸಾಮಾಜಿಕ ನ್ಯಾಯವನ್ನು ನೀಡಬೇಕಂತ ನಾ ಈ ಮೂಲಕ ತಮ್ಮಲ್ಲಿ ಇವತ್ತಿನ ದಿವಸ ಕರ್ನಾಟಕ ಸರ್ಕಾರ ಮಾಜಿ ದೇವದಾಸಿ ತಾಯೇಂದ್ರ ಒಂದು ಅವರಿಗೆ ಮರು ಸಮೀಕ್ಷೆಯನ್ನು ಮಾಡಲಿಕ್ಕೆ ಇವತ್ತಿನಿಂದ ಪ್ರಾರಂಭ ನಲವತ್ತೈದು ದಿವಸ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿನವರೆಗೂ ನಲವತ್ತೈದು ದಿವಸಗಳ ಅವಧಿಯನ್ನು ನೀಡಿ ಇವತ್ತು ಪ್ರಾರಂಭದ ಹಂತವಾಗಿ ಏನು ಇವತ್ತು ಚಾಲನೆಯನ್ನು ನೀಡಿದರು ಈ ಚಾಲನೆ ನೀಡಲಿಕ್ಕೆ ನಮ್ಮ ನಮ್ಮ ಹುಬ್ಳಿ ಗ್ರಾಮೀಣದ ಎಲ್ಲ ದೇವದಾಸಿ ತಾಯಂದರು ಕೂಡ ಇಲ್ಲಿ ನಮ್ಮ ಗ್ರಾಮೀಣ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿಡಿ ಪಿ ಕೂಡ ಬಂದಿದ್ದಾರೆ ಈಗ ಇಲ್ಲಿ ನೋಡಿದರೆ ಡಾಟಾ ಇನ್ನೂ ಚೆಲ್ಲಿಲ್ಲ ಈಗ ಎರಡೂವರೆ ಮೂರು ಗಂಟೆ ಹತ್ತು ಇನ್ನೂ ಡಾಟಾ ಚೆಲ್ಲಿಲ್ಲ ಒಂದು ಎರಡನೇದು ಇಲ್ಲಿ ನಮ್ಮ ಮಧು ಸುಗಮ್ ಸಾಹೇಬರು ಬಂದಿದ್ದಾರೆ ಮೇನ್ ಇದು ಆ ಮೂಲಕ ಇಲ್ಲಿ ನಮ್ಮ ಬೆಂಗಳೂರಿನಿಂದ ನಮ್ಮ ಆಕ್ರಮಾದೇವಿ ಮೇಡಮ್ ಅವರು ಇದಕ್ಕೆ ಸ್ಪೆಷಲ್ ಆಗಿ ಅಧಿಕಾರಿಗಳಾಗಿ ಬಂದಿದ್ದಾರೆ ಇದನ್ನೆಲ್ಲ ಏನು ಈಗ ಸದ್ಯ ಏನು ಮತ್ತು ನಮ್ಮ ತಹಸೀಲ್ದಾರ್ ಇಲಾಖೆಯಿಂದ ತಹಸೀಲ್ದಾರ್ ಇಲಾಖೆಯಿಂದ ಡಪ ತಹಸೀಲ್ದಾರ್ ಸಾಹೇಬರು ಅವರು ಕೂಡ ಬಂದಿದ್ದಾರೆ ಏನಪ್ಪಾ ಅಂದ್ರೆ ಸರ್ಕಾರ ಈಗಾಗಲೇ ಮಂಡನೆ ಮಾಡಿದಂತ ಎಲ್ಲ ಯೋಜನೆಗಳು ಮೂವತ್ ಮುಂದೆ ಏನು ಎಲ್ಲ ಸರ್ಕಾರದ ಇಲಾಖೆಗಳು ಎಲ್ಲ ಇಲಾಖೆಗಳಿಂದ ಆಗ್ಬೇಕಾದಂತ ಒಂದು ಕೆಲಸ ಕಾರ್ಯಗಳಿದಾವೆ ಹಾಗಾಗಿ ಸಿ ಡಿ ಪಿ ಒಬ್ರೇ ಮಾಡಿದ್ರೆ ಸಿ ಡಿ ಪಿ ಡಾಟಾದೊಳಗೆ ಮಾಡ್ಕೋಬೋದು ಅಷ್ಟೇ ಆದ್ರೆ ಎಲ್ಲ ಇಲಾಖೆಗಳನ್ನ ಕೆಲಸ ಕೊಡ್ಲಿಕ್ಕೆ ಸಿ ಡಿ ಪಿ ಓ ಕಡೆಯಿಂದ ಆಗೋಲ್ಲ ಹಾಗಾಗಿ ನಾವು ಮೇನ್ ಇದಕ್ಕೆ ತಹಸೀಲ್ದಾರ್ ಸಾಹೇಬರು ಕರೆದ್ರೆ ಎಲ್ಲ ಇಲಾಖೆಗಳಿಗೂ ಆದೇಶ ಮಾಡ್ತಾರೆ ಜಿಲ್ಲಾಧಿಕಾರಿಗಳು ಹೇಳಿದ್ರೆ ಎಲ್ಲ ಇಲಾಖೆಗಳಿಗೂ ಡಿಸ್ಟ್ರಿಕ್ಟ್ ಲೆವೆಲ್ನಾಗ ಆದೇಶಗಳನ್ನು ಮಾಡ್ತಾರ ಅಂತೇಳಿ ನಾವು ಈಗಾಗಲೇ ಕೇಳಿದ್ವಿ ಹಾಗಾಗಿ ಮತ್ತೆ ಏನು ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಮತ್ತೆ ಮಧುಸೂದನ್ ಸಾಹೇಬ್ರಿಗೆ ನಾ ಹೇಳ್ತೀನಿ ಜಿಲ್ಲೆಯಲ್ಲಿ ಈಗ ನೀವು ನಿಮ್ಮ ಪಟ್ಟಿ ಒಳಗೆ ಯಾರದಲ್ಲ ಪಟ್ಟಿ ಇದ್ದವ್ರು ಪಟ್ಟಿಯೊಳಗೆ ಇದ್ದವ್ರು ಮಾತ್ರ ಗುರುತದ ಆ ಪೂತಿ ಆದವರು ಆಗೋದ ಈಗ ಸರ್ಕಾರ ಈಗ ಪೂತಿ ಆದವ್ರ ಮಕ್ಳು ಕೂಡ ಡಾಟಾದವ್ರಿಗೆ ಸೇರ್ಪಡೆ ಮಾಡ್ಲಿಕ್ಕೆ ಅವಕಾಶ ಅದಲ್ಲ ಆ ಪೂತಿ ಆದವ್ರಿಗೆ ಇದು ಮಾಹಿತಿ ಇಲ್ಲ ಇವತ್ತಿನ ಚಾಲನೆ ಐತೆ ಕೂಡ ಇವತ್ತು ಯಾರಿಗೂ ಮಾಹಿತಿ ಇಲ್ಲ ಇದೆ ಹೀಗಾಗಿ ಇಲ್ಲಿ ಡಾಟಾ ಸರ್ವರ್ ಏನ್ ಪ್ರಾಬ್ಲಮ್ ಸರಿ ಮಾಡ್ತಿರ ನೀವು ಸರಿ ಮಾಡ್ಬೇಕು ಮತ್ತೆ ಈ ಪಟ್ಟಿ ಒಳಗೆ ಇದ್ದವ್ರು ಯಾರು ಉಳಿಬಾರ್ದು ಅವ್ರು ನೋಡ್ರಿ ಅವ್ರು ನೀವು ಕರ್ಸ್ಕೋತಿರೋ ಅಥವಾ ನೀವು ಅವ್ರ ಕಡೆ ಹೋಗ್ತಿರೋ ಅವ್ರನ್ನ ಯಾವ ಮಟ್ಟದ ಯಾಕಂದ್ರೆ ಅವ್ರು ಅನಕ್ಷರಸ್ತೆ ಇಲ್ಲ ಈ ಎಲ್ಲ ನಮ್ಮ ಸಿಡಿ ಪಿ ಆಫೀಸು ತಾಲೂಕ್ ಮಟ್ಟದಲ್ಲಿ ಇರ್ತಾವೆ ಆ ಸಿಡಿ ಪಿ ಆಫೀಸ್ಗೆ ಬಂದ್ ಮಾಡೋದ್ರ ಸಮೇತ ಅವ್ರ ಒಬ್ರು ಕಣ್ಣು ಕಾಣಂಗಿಲ್ಲ ಒಬ್ರು ಬರೋ ವ್ಯವಸ್ಥೆ ಇರಂಗಿಲ್ಲ ಹಾಗಾಗಿ ಅವ್ರನ್ನ ಯಾವ ರೀತಿ ಒಳಗಿಟ್ಟು ಪಟ್ಟಿ ಇದ್ದವರು ಹೊರಗೆ ಬರಲ್ಲ ಈಗಾಗಲೇ ನಾವು ಕೆಲವೊಂದಿಷ್ಟು ನಲ್ವತ್ತೈದು ವರ್ಷ ಏಜ್ ಕಂಡೀಷನ್ಸ್ ಇತ್ತು ಅಂಥವ್ರಿಗೆ ಮಸಾಜನ ಬರಹತ್ತಿದ್ದಿಲ್ಲ ಅವ್ರನ್ನ ಇದ್ರೊಳಗೆ ಈಗ ಅವಕಾಶ ಇದೆ ಅವ್ರನ್ನೆಲ್ಲ ಸೇರ್ಪಡೆ ಮಾಡಬೇಕು ಮತ್ತೀಗ ತಾಲೂಕು ದಂಡಾಧಿಕಾರಿಗಳು ಏನದಲ್ಲ ವಂಶ ರಕ್ಷೆ ಪ್ರಮಾಣ ಪತ್ರ ಈಗ ಬಗ್ಗೆ ಮರಣ ಪ್ರಮಾಣ ಪತ್ರ ನೀಡೋದ್ರ ಬಗ್ಗೆ ಏನೈತಲ್ಲ ಸ್ಪೆಷಲ್ ಇದನ್ನೊಂದು ಇದೊಂದು ಸ್ಪೆಷಲ್ ಕೇಸ್ ಅಂತ ಹೇಳಿ ಇಮಿಡಿಯೇಟ್ಲಿ ಮಾಡಿ ಕೊಡಿಸಬೇಕಂತೇಳಿ ತಾವು ಫೆಸೀಲರ್ ಇದು ಮಾಡಬೇಕು ಮತ್ತೆ ನೀವು ಮೇಡಮ್ ಅವರ ಡಾಟಾ ಇದನ್ನ ಕೂಡ ಮಾಡಬೇಕು ನೀವು ಮಧುಸೂದನ್ ಅವರಿಗೆ ಹೇಳ್ಬೋದು ಸಿಡಿ ಹೇಳ್ಬೋದು ನಮ್ಮ ಕರ್ನಾಟಕ ದಲಿತ ವಿಮೋಚನ ಸಮಿತಿ ಈ ದೇವದಾಸಿ ತಾಯಂದ್ರ ಬಗ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜಿಲ್ಲೆಯಲ್ಲ ರಾಜ್ಯದಂತೂ ನಾವು ಕೆಲಸ ಮಾಡ್ತೀವಿ ಜಿಲ್ಲೆಯಲ್ಲಿ ಕೂಡ ನಿರಂತರ ಕೆಲಸ ಮಾಡ್ತೇವೆ ನಮ್ಮನ್ನ ಬಳಕೆ ಮಾಡ್ಕೊಳ್ಳೋ ಇಷ್ಟ ಇದ್ರೆ ನೀವು ಬಳಕೆ ಮಾಡ್ಕೋಬಹುದು ಇಲ್ಲಪ್ಪಾ ಅಂದ್ರೆ ನಾವು ನಿರಂತರ ನಾವು ನಾವು ಕೆಲಸ ಕಾರ್ಯಗಳನ್ನ ಮಾಡ್ತೇವೆ ನಾವು ಸಮಾನ ಪಕ್ಕ ಮಾಡಲಿಲ್ಲ ಅಂದ್ರೆ ನಾವು ಹೋರಾಟಗಾರ ನಾವು ನಾವು ನಮ್ಗೆ ಮಾತ್ರ ನಮ್ಸಾರೆ ಬಂದಿದ್ದಾರೆ ಈಗ ಇಷ್ಟೆಲ್ಲ ಬಂದಿದ್ದಾರೆ ಕೆಲ್ಸಕ್ಕೆ ಇವಾಗ ಈ ಒಬ್ಬರು ಇನ್ನೂ ಡಾಟಾ ಅದೊಳಗೆ ಆಗಕಿಲ್ಲ ಅಂತಂದ್ರೆ ಅವ್ರಿಗೆ ಕೇಳಿ ಮುದ್ದಿ ಕಂಡು ಕಾಣಲ್ಲ ಈ ಸಮಸ್ಯೆಗಳನ್ನ ಬಗೆಹರಿಸವಾಗಿ ಸಾಕಷ್ಟು ಸಮಸ್ಯೆಗಳದ ಹಳ್ಳಿ ಒಳಗ ಎಲ್ಲಾ ಅಂಗನವಾಡಿ ಸಿಡಿ ತಮ್ಮ ಅಂಗನವಾಡಿ ಕಾರ್ಯಕರ್ತರ ಅದರ ಆಶೆ ಕಾರ್ಯಕರ್ತರು ಇಂಥವ್ನ ಉಳಿದಂತ ಉಪಯೋಗ ಮಾಡ್ಕೊಂಡು ಮಾನ್ಯ ತಹಸೀಲ್ದಾರ್ ಸರ್ ಎಲ್ಲಾ ಇಲಾಖೆಗಳಿಗೂ ಕೂಡ ಎಲ್ಲಾ ಇಲಾಖೆಗಳಿಗೂ ಅವ್ರಿಗೆ ಸಮರ್ಪಕವಾಗಿ ಆರೋಗ್ಯ ಇಲಾಖೆ ಸಮಸ್ಯೆ ಐತಿ ಆರೋಗ್ಯ ಇಲಾಖೆ ಅವ್ರ ಇಲ್ಲ ಅವ್ರ ಕೆಲವೊಂದ್ರಿಗೆ ಕೆಲವೊಬ್ಬರಿಗೆ ಕ್ಯಾನ್ಸರ್ ಅದಾವ ಗ್ಯಾಂಗ್ರೀನ್ ಅದಾವ ಇಂಥ ಎಲ್ಲಾ ಸಮಸ್ಯೆ ಅದನ್ನ ಸ್ಪೆಷಲ್ ಕೇಸ್ ಮಾಡಿ ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ಬೇಕಂತೇಳಿ ಇವತ್ತೆಲ್ಲಾ ಅಧಿಕಾರಿಗಳು ಬಂದ್ರೆ ಇದಕ್ಕೆ ಚಾಲೆ ಕೊಟ್ಟು ಇವತ್ತು ಇವತ್ತು ಎಷ್ಟಾದ್ರು ಕೂಡ ಡಾಟಾ ಚಲೋ ಹೋಗ್ ಚಲೋ ಹೋಗ ನಾವು ಈಗಾಗ್ಲೇ ಸಿಎಂ ಸಾಹೇಬ್ರಿಗೆ ಮನೆ ಈಗ ನಾವು ಬಂದು ತಮಗೆ ಮನವಿಯನ್ನ ಕೊಡ್ತೀವಿ ಈ ಸಮಸ್ಯೆಗಳ ಕುರಿತಂತೆ ಸಮಯನ ತೆಗೆದುಕೊಳ್ತೀವಿ ಮೂರುವರೆಗೆ ಟೈಮ್ ಕೊಡ್ತಾರೆ ನಾವು ಕೂಡ ಅಲ್ಲಿ ಹೋಗಿ ಸಿಎಂ ಸಾಹೇಬ್ರ ಜೊತೆ ಈ ಡಾಟಾ ಸಮಸ್ಯೆ ಇರ್ಬೋದು ಈ ತರ ಆಗಾಕದಂತೆ ಈ ಸಮಸ್ಯೆಗಳನ್ನ ನಂದ್ರ ರಾಜ್ಯಾದ್ಯಂತ ಏನೋ ಸಮಸ್ಯೆ ಇದ್ರೆ ಇದ್ರ ಸಮರ್ಪಕವಾಗಿ ಉಳಿಲಾರ್ದಂಗೆ ಮಾಡ್ಕೊ ಅಂತ ನಾವು ಮನವಿ ಮಾಡ್ಕೊತೇವೆ ಅಂತ ಹೇಳ್ತಾ ಇಲ್ಲಿ ಸಿಡಿ ಪೋರ್ ಇರ್ಬೋದು ಮತ್ತಮ್ ಮತ್ತು ನಮ್ಮ ಕಸಿವರ ಇಲಾಖೆ ಇರ್ಬೋದು ಮೊದಲ ಎಲ್ಲರಿಗೂ ಮತ್ತು ನಮ್ಮ ಹೋರಾಟಗಾರರು ನಮ್ಮ ದೇವಾಸಿ ತಾಯಂದರಿಗೆ আ বিনয় কুমার স্যর নমস্কার নমস্কার থ্যাঙ্ক ইউ স্যার সব ক্যাতেলে ইড়কোলাকতে না নিঙ্গেক দূরলি দূরতিদার রে আদিকলে সব ক্যাতেলে ইড়কোলাকতে না নিঙ্গেক দূরলি দূরতিদার রে ಒಂದಿದ್ರೆ ಒನ್ ಬಿಡ್ರೆ ಅಂದ್ರೆ ಇಗೊಳ್ಳೇ ಆಸನ ಪೌರಕರಣಕ್ಕೆ ಬಾರಿ ಬಂದಾ ನೋಡಿ ಪಾಪ ನಾಯ್ಕನ ಆಕಡೆ ಹೋಗೋದು ಹೋಗು ಹರಿರಿ ನಿನ್ನ ಹೆಸರು ಅಂತ ಅಣ್ಣ ಕೈ ಎರೆತಿದೀಯಾ ಏ ಇಲ್ಲಿ ಬಾ ಬಾ